Good morning friends, ಬುಧವಾರದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಬೆಳಗಿನ ಕ್ಲಾಸಿನ ಮೊದಲನೇ ವರ್ಡು 2654 ಇದೆ. ಅದು ಪುಲ್ಲು. ಪುಲ್ ಅಂದರೆ ಎಳೆ ಅಂತ ಆಗುತ್ತೆ, ಎಳೆ ಅಥವಾ ಜಗ್ಗು ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, PULL, pull ಅನ್ಬೇಕು. ನಂತರ 2655 catch, CATCH, catch ಅಂದರೆ ಹಿಡಿ ಅಂತ ಆಗುತ್ತೆ. ಆಮೇಲೆ 2656 wash, WASH ಅಂದರೆ ವಾಶ್ ಅಂದರೆ ತೊಳೆ ಅಂತ ಆಗುತ್ತೆ. ನಂತರ 2657 rub, RUB, rub. Rub ಅಂದರೆ ಉಜ್ಜು, ಉಜ್ಜು ಅಂತಾಗುತ್ತೆ. 2658 kick, KICK, kick ಅಂದರೆ ಒದೆ ಅಂತಾಗುತ್ತೆ. ಇವತ್ತು ಬೆಳಗ್ಗೆ ನಮಗೆ ಯೂಟ್ಯೂಬ್ ಹೇಳಿತ್ತು, ಅದ್ರ ಪ್ರಕಾರ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಒಂದು ವಾರ ಅಂದರೆ ಡಿಸೆಂಬರು 16ರಿಂದ ಡಿಸೆಂಬರ್ 24ರವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು 85.9, ರೌಂಡ್ ಫಿಗರ್ ಮಾಡಿದರೆ 86% ಆಗುತ್ತೆ. ಪ್ರತಿಶತ 86% ಅಥವಾ 86 ಜನ ನೋಡಿ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಅದು ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು ಕೇವಲ 14.1%, ಅಂದರೆ 14 ಅನ್ಕೊಳ್ಳಿ, 14% ಅಥವಾ 14% ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿದರೆ. ಉಳಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೆ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಯೂಟ್ಯೂಬ್. ಈ ವಿಷಯ ಕೇಳಿ ನೋಡಿ ತುಂಬ ದುಃಖ ಆಗುತ್ತೆ, ಕಷ್ಟ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ತುಂಬ ಕಷ್ಟಪಟ್ಟು ನಿಮಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ, ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೀನಿ, ಹಾಗೆ ನನ್ನ ಮೊಬೈಲ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಕಷ್ಟಪಟ್ಟು ನಿಮಗೆ ಕ್ಲಾಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ದುಃಖದ ಈಗಿನ ಕ್ಲಾಸಲ್ಲಿ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು 2658 ಇಂಗ್ಲೀಷು ವರ್ಡ್ಸು, ಸ್ಪೆಲ್ಲಿಂಗ್ಸು, ಉಚ್ಚಾರಗಳನ್ನು ಹೇಳಿದ್ದೀನಿ, ಅರ್ಥಗಳನ್ನು ಹೇಳಿದ್ದೀನಿ. ನೋಡ್ತಾ ಇರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಬಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಅಂದರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see soon.